ಹಲೋ ವೀಕ್ಷಕರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸುತ್ತಾ ಇವತ್ತಿನ ಒಂದು ಒಳ್ಳೆಯ ಒಂದು ಮ್ಯಾನಿಫೆಸ್ಟೇಷನ್ ಬಗ್ಗೆ ತಿಳ್ಕೊಳ್ಳೋಣ. ಹೌದು, ನಿಮಗೆ ಇವತ್ತು ನನ್ನ ತಮ್ಮನೇಲಿ ನೋಡಿದ್ರೆ ಗೊತ್ತಿರುತ್ತೆ ಇವತ್ತು ನಾನು ಯಾವುದ್ರ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀನಿ ಅಂತ ಹೇಳಿ. ಹೌದು ವೀಕ್ಷಕರೇ, ಇವತ್ತು ನಾನು ಬಂದಿರೋದು ಸೂಪರ್ ಆಗಿರೋ ನಿಮಗೆ ಒಳ್ಳೆ ಕೆಲಸ ಆಗುವಂತಹ ಒಂದು ಒಳ್ಳೆ ಮ್ಯಾನಿಫೆಸ್ಟೇಷನ್ನ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ ಮಿರರ್ ಮ್ಯಾನಿಫೆಸ್ಟೇಷನ್. ಎಷ್ಟೋ ಜನಕ್ಕೆ ಈ ಮಿರರ್ ಮ್ಯಾನಿಫೆಸ್ಟೇಷನ್ ಗೊತ್ತಿರುತ್ತೆ, ಆದರೆ ಅದನ್ನ ಯಾವ ರೀತಿಯಲ್ಲಿ ಮಾಡಬೇಕು, ಅದರ ಕ್ರಮಗಳೇನು, ಇದರ ಬಗ್ಗೆ ನಾನು ಸಂಪೂರ್ಣವಾದ ವಿವರವನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಹೌದು ಮೇಡಮ್, ನಾವು ಮನೇಲಿದ್ರೆ ಮಿರರ್ನ ಇಟ್ಕೊಂಡು ಮಾಡ್ತೀವಿ, ಆದರೆ ನಾವು ಹೊರಗಡೆ ಇದ್ದಾಗಲೂ ಸಹ ಮಿರರ್ ಇವಾಗ ನಮ್ಮ ಹತ್ರ ಇರೋದಿಲ್ಲ, ಆದರೂ ಸಹ ನಾವು ಇದನ್ನ ಮಾಡ್ಬೋದಾ ಅಂತ ಹೇಳಿ ನೀವು ಕೇಳಿದ್ರೆ ಖಂಡಿತವಾಗ್ಲೂ ನೀವು ಈ ಒಂದು ಅನುಷ್ಠಾನನ ಮಾಡ್ಬೋದು. ಯಾವ ರೀತಿಯಲ್ಲಿ ಅಂತ ಹೇಳಿ ಸಂಪೂರ್ಣವಾದ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಗೊತ್ತಾಗಬೇಕು ಸಂಪೂರ್ಣವಾದ ವಿವರ ಅಂತ ಹೇಳಿದ್ರೆ ನೀವೇನು ಮಾಡಬೇಕು, ಹೌದು, ನನ್ನ ವಿಡಿಯೋನ ಸಂಪೂರ್ಣವಾಗಿ ಎಲ್ಲೂ ಸ್ಕಿಪ್ ಮಾಡ್ದಲೆ ನೋಡಿದ್ರೆ ಮಾತ್ರ ನಿಮಗೆ ಈ ಒಂದು ಅನುಷ್ಠಾನ ಹೇಗೆ ಮಾಡೋದು ಅಂತೇಳಿ ಗೊತ್ತಾಗುತ್ತೆ, ಓಕೆನಾ? ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡಿ, ಓಕೆನಾ? ನಿಮಗೆ ಇಷ್ಟವಾಗಿದ್ದರೆ ಮಾಹಿತಿನ ದಯವಿಟ್ಟು ನಿಮ್ಮ ಸರ್ಕಲ್ಗೂ ಸಹ ಶೇರ್ ಮಾಡಿ, ಅವರಿಗೂ ಸಹ ಈ ಒಂದು ವಿಡಿಯೋದಿಂದ ಹೆಲ್ಪ್ ಆಗೋದಿದ್ರೆ ಆಗಲಿ ಅನ್ನುವ ದೃಷ್ಟಿ ಅಷ್ಟೇ, ಓಕೆನಾ? ಈಗ ಬನ್ನಿ ಇವತ್ತಿನ ಒಂದು ಒಳ್ಳೆ ವಿಷಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಏನಿದು ಈ ಮಿರರ್ ಮ್ಯಾನಿಫೆಸ್ಟೇಷನ್ ಅಂತ ಹೇಳಿ ಕೇಳಿದ್ರೆ ನೋಡಿ, ನಾವು ಹಳೆಯವರೆಲ್ಲ ಹೇಳ್ತಾ ಇದ್ರು, ನೀವು ಮಾತಾಡೋದನ್ನ ನೀವು ಕನ್ನಡಿಯಂತೆ ಇರಬೇಕು, ನಿಮ್ಮ ನಡೆ ನುಡೆ ಎಲ್ಲ ಕನ್ನಡಿ ಅಂತ ಇರಬೇಕು ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ, ಕನ್ನಡಿ ಇವಾಗ ನೀವು ಏನೇ ತೋರಿಸಿದ್ರು ಕನ್ನಡಿ ಸುಳ್ಳು ಹೇಳೋಲ್ಲ. ಯಾಕೆ ಅಂತ ಹೇಳಿದ್ರೆ, ಈಗ ನಿಮ್ಮ ಮುಖ ಬಿಟ್ಬಿಟ್ಟು ಬೇರೆ ನಿಮ್ಮ ಮುಖನ ನೀವು ಕನ್ನಡಿಯಲ್ಲಿ ನೋಡ್ಕೊಂಡಾಗ ನಿಮ್ಮ ಮುಖ ಬಿಟ್ಬಿಟ್ಟು ಬೇರೆ ಮುಖ ಅಲ್ಲಿ ಕಾಣಿಸುತ್ತಾ? ಅಥವಾ ನೀವು ಹೇಗಿದ್ದೀರೋ, ನೀವು ಅಲ್ಲಿ ಎ ಅಂತ ಹೇಳಿದ್ರೆ ಎ ಅಂತ ತೋರಿಸಿದ್ರೆ ಅಲ್ಲಿ ಎನೇ ತೋರಿಸುತ್ತೆ ಹೊರತು ಬಿ ತೋರಿಸಲ್ಲ. ಅದು ಇನ್ ಕೇಸ್ ಏನಾದರೂ ನೀವು ಬಿ ತೋರಿಸದೇ ಇದ್ರೆ ಬಿ ಅಲ್ಲಿ ಸಾಧ್ಯನೇ ಇಲ್ಲ. ನಿಮ್ಮ ಮುಖದಲ್ಲಿ ಏನಿರುತ್ತೋ ಅದನ್ನು ಮಾತ್ರನೇ ಅಲ್ಲಿ ತೋರಿಸುತ್ತೆ. ನಿಮ್ಮ ಮುಖದಲ್ಲಿ ಅನುಮಾನ ಇದ್ರೆ ಅದನ್ನು ಸಹ ಅನುಮಾನದಲ್ಲೇ ತೋರಿಸುತ್ತೆ. ನಿಮ್ಮ ಮನಸ್ಸಲ್ಲಿ ದುಃಖ ಇದ್ರೆ, ನಿಮ್ಮ ಮುಖದಲ್ಲಿ ದುಃಖ ಇದ್ರೆ ಅದನ್ನು ಸಹ ನಿಮಗೆ ದುಃಖನೇ ತೋರಿಸುತ್ತೆ ಅಲ್ವಾ? ಸೊ ನೀವು ಏನನ್ನ ಬಿಲೀವ್ ಮಾಡ್ತೀರೋ ಅದರಲ್ಲಿ ಒಂದಕ್ಕಿಂತ ಎರಡರಷ್ಟು ಕನ್ನಡಿ ನಿಮಗೆ ರಿಫ್ಲೆಕ್ಷನ್ನ ಕೊಡುತ್ತಂತೆ. ಸೊ ಹಾಗಾಗಿ ನೀವು ಕನ್ನಡಿ ಮುಂದೆ ಯಾವಾಗಲೂ ಸಹ ನೆಗೆಟಿವ್ ಆಗಿ ಮಾತಾಡಬಾರ್ದು. ನೀವು ಚೆನ್ನಾಗಿದ್ದೀರಾ ಚೆನ್ನಾಗಿಲ್ವಾ ಅದು ನಿಮಗೆ ನಿಮ್ಮ ಮೇಲೆ ನಿಮಗೆ ಒಂದು ಪ್ರೀತಿಯನ್ನ ಇರಬೇಕು. ನಿಮ್ಮ ಮೇಲೆ ಯಾವಾಗ ನಿಮಗೆ ಪ್ರೀತಿ ಇರಲ್ಲ, ನಿಮ್ಮ ಮೇಲೆ ನಿಮಗೆ ಯಾವಾಗ ಗೌರವ ಇರೋದಿಲ್ಲ, ಆಗ ನಿಮಗೆ ನಿಮ್ಮ ಜೀವನದಲ್ಲಿ ನೀವು ಕುಗ್ತಾ ಹೋಗ್ತೀರಾ. ಹಾಗಾಗಿ ಯಾವತ್ತೂ ಸಹ ನಿಮ್ಮ ಮೇಲೆ ನೀವು ವಿಶ್ವಾಸಗಳನ್ನ ಇಡಿ, ನಿಮ್ಮ ಮೇಲೆ ನೀವು ಪ್ರೀತಿನ ಇಡಿ, ನಿಮ್ಮನ್ನ ನೀವು ನಂಬಿ. ನನ್ನ ಎಲ್ಲ ವೀಡಿಯೋಸಲ್ಲೂ ನಾನು ನಿಮಗೆ ಹೇಳೋದಿಷ್ಟೇ, ನೀವು ಏನೇ ಅನುಷ್ಠಾನ ಮಾಡಿದ್ರು ಸಹ ನೀವು ಏನು ಮಾಡ್ತೀರೋ ಅದ್ರ ಮೇಲೆ ನೀವು ಸಂಪೂರ್ಣವಾದ ನಂಬಿಕೆನ ಇಡಬೇಕು. ಮೊದಲನೇದಾಗಿ ನಾವು ಏನೇ ಕೇಳ್ಕೊಂಡ್ರು ಅದು ಆಗುತ್ತೆ, ಆಗ್ತಾ ಇದೆ ನನ್ನ ಜೀವನದಲ್ಲಿ ಅಂತ ಹೇಳಿ ನೀವು ಸಂಪೂರ್ಣವಾಗಿ ನಂಬಬೇಕು, ಸರಿನಾ? ನಿಮ್ಮನ್ನು ನೀವು ನಂಬಬೇಕು. ಈಗ ನೋಡಿ, ಈಗ ನಿಮ್ಮ ಮನೆಯಲ್ಲಿ ಒಂದು ಕನ್ನಡಿ ಇರುತ್ತೆ. ಇದನ್ನು ನೀವು ದಿನನಿತ್ಯ, ನಾನು ಹೇಳುವ ಮೆಥಡಲ್ಲಿ ನೀವು ದಿನನಿತ್ಯ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನೀವು ಏನು ಅಂದ್ಕೊಂಡಿರ್ತೀರೋ ಅದು ನಿಮ್ಮ ಜೀವನದಲ್ಲಿ ಬೇಗನೆ ಸಫಲತೆನ ಕಾಣ್ತೀರಾ, ಬೇಗನೆ ನಿಮ್ಮ ಜೀವನದಲ್ಲಿ ನೀವು ಸಕ್ಸಸ್ಫುಲ್ ಆಗ್ತೀರಾ, ಓಕೆನಾ? ಏನು ಇದನ್ನು ಅಂತ ಹೇಳಿ ಕೇಳಿದ್ರೆ ನೋಡಿ, ಬೆಳಗ್ಗೆ ಎದ್ದ ಕೂಡಲೇ ನೋಡಿ, ಅದರಲ್ಲೂ ಸಹ ನಿಮಗೆ ಡಿಸ್ಟರ್ಬೆನ್ಸ್ ಇರಬಾರ್ದು. ಇದನ್ನು ಮಾಡೋಬೇಕಾದ್ರೆ, ಮಿರರ್ ಮ್ಯಾನಿಫೆಸ್ಟೇಷನ್ ಮಾಡೋಬೇಕಾದ್ರೆ ನಿಮ್ಮ ಮೈಂಡ್ ಕ್ಲಿಯರ್ ಆಗಿರಬೇಕು, ನಿಮ್ಮ ಮೈಂಡ್ ಕ್ಲಿಯರ್ ಆಗಿರಬೇಕು, ನಿಮ್ಮ ಫೋಕಸ್ ಕ್ಲಿಯರ್ ಆಗಿರಬೇಕು. ನೀವು ಏನು ಮಾತಾಡ್ತಾ ಇದ್ದೀರಾ, ನೀವು ಏನು ಅಂದ್ಕೊಳ್ತಾ ಇದ್ದೀರಾ, ಅದನ್ನು ನೀವು ಏನು ನೀವು ನಿಮ್ಮ ಮನಸ್ಸಲ್ಲಿ ನಂಬ್ಕೊಳ್ತಾ ಇದ್ದೀರಾ, ಅದನ್ನು ನೀವು ಕ್ಲಿಯರ್ ಆಗಿರಬೇಕು, ಸರಿನಾ? ಮೊದಲನೇದಾಗಿ. ಹಾಗೆ ಎಲ್ಲರೂ ಮಲಗಿದಾಗ ಅಥವಾ ಬೆಳಿಗ್ಗೆನೇ ಜಾವ 4 ಗಂಟೆ ಅಷ್ಟೊತ್ತಿಗೆ ಯಾರೂ ಇರೋಲ್ಲ, ಯಾವ ಡಿಸ್ಟರ್ಬೆನ್ಸು ಇರೋಲ್ಲ. ಅಷ್ಟೊತ್ತಿಗೆ ಬೆಳಿಗ್ಗೆ ಎದ್ದು ಮುಖ ತೊಳ್ಕೊಂಡು ನಿಮ್ಮ ಕನ್ನಡಿ ಮುಂದೆ ಬಂದ್ಬಿಟ್ಟು ನಿಮಗೆ ಏನು ಬೇಕು ಅದನ್ನು ನೀವು, ನನಗೆ ಆಲ್ರೆಡಿ ಆಗಿದೆ, ನನ್ನ ಜೀವನದಲ್ಲಿ ನಾನು ತುಂಬ ಖುಷಿಯಾಗಿದ್ದೀನಿ, ನಾನು ತುಂಬ ಚೆನ್ನಾಗಿದ್ದೀನಿ, ನಾನು ಇವಾಗ ಎಕ್ಸಾಂಪಲ್, ಇವಾಗ ನಾನು ಚಿಕ್ಕ ಚಿಕ್ಕ ಎಕ್ಸಾಂಪಲ್ಗಳನ್ನ ಹೇಳ್ತೀನಿ, ಓಕೆನಾ? ನನ್ನ ಕೂದಲು ತುಂಬ ದಟ್ಟವಾಗಿ ಬೆಳೆದಿದೆ, ನಾನು ಸುಂದರವಾಗಿದ್ದೀನಿ, ನನ್ನನ್ನು ಎಲ್ಲರೂ ಇಷ್ಟಪಡ್ತಾರೆ, ನಾನು ಕೆಲಸದಲ್ಲಿ ನಾನು ಸಕ್ಸಸ್ಫುಲ್ ಆಗ್ತಾ ಇದ್ದೀನಿ, ಇವತ್ತು ನನ್ನ ಆಫೀಸಲ್ಲಿ ಎಲ್ಲ ರೀತಿಯಲ್ಲೂ ನನ್ನ ಎಲ್ಲರೂ ಹೊಗಳುತ್ತಾ ಇದ್ದಾರೆ, ನನಗೆ ತುಂಬ ಖುಷಿ ಇದೆ, ಈ ಥರ ನನ್ನ ಇವತ್ತು ದಿನ ತುಂಬಾ ಸುಂದರವಾಗಿರುತ್ತೆ, ಸುಂದರವಾಗಿದೆ, ತುಂಬ thank you universe ಅಂತ ಹೇಳಿ ನಿಮ್ಮನ್ನು ನೀವು ಆಮೇಲೆ I love you, I love you ಅಂತ ಹೇಳಿ ನಿಮ್ಮ ಹೆಸರನ್ನ ನೀವು ಹೇಳಿ, ಎಷ್ಟು ಚೆನ್ನಾಗಿದ್ದೀನಿ ನಾನು, I love you, ನನ್ನನ್ನು ನಾನು ಪ್ರೀತಿಸ್ತೀನಿ, ನನ್ನನ್ನು ನಾನು ಗೌರವಿಸ್ತೀನಿ, ಧನ್ಯವಾದಗಳು ಯೂನಿವರ್ಸ್, ನನಗೆ ಇಂಥ ಒಳ್ಳೆ ಜೀವನವನ್ನು ಕೊಟ್ಟಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು ಯೂನಿವರ್ಸ್ ಅಂತ ಹೇಳಿ ನೀವು ಡೈಲಿ ಇದನ್ನು ಹೇಳ್ತಾ ಬನ್ನಿ. ನೋಡಿ, ನಿಮಗೆ ನಿಜವಾಗ್ಲೂ ಸಹ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ. 4 ಜನದ ಹತ್ರ ನೀವು ಮಾತಾಡಲಿಕ್ಕೆ ಕಾನ್ಫಿಡೆನ್ಸ್ ಬರುತ್ತೆ. ಯಾವಾಗ ನೀವು ಕಣ್ಣಲ್ಲಿ ಕಣ್ಣಿಟ್ಟು ಯಾವಾಗ ಮಾತಾಡ್ತಿರೋ, ನಿಮ್ಮ ಮುಂದೆ ನಿಮಗೆ ಕಣ್ಣಿಟ್ಟು ಯಾವಾಗ ಮಾತಾಡ್ತಿರೋ, ಖಂಡಿತವಾಗ್ಲೂ ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ಸಕ್ಸಸ್ಫುಲ್ನ ನೀವು ಕಾಣ್ತೀರಾ. ಯಾವಾಗ ನಿಮ್ಮ ಕಣ್ಣಲ್ಲಿ ನೀವು ಕಣ್ಣಿಟ್ಟು ನೋಡ್ಲಿಕ್ಕೆ ಆಗೋದಿಲ್ವಾ, ಆವಾಗ ನೀವು ಜನರನ್ನು ಸಹ ಫೇಸ್ ಮಾಡಲಿಕ್ಕೆ ಆಗೋದಿಲ್ಲ ವೀಕ್ಷಕರೇ. ಸೊ ಹಾಗಾಗಿ ಯಾವತ್ತೂ ಸಹ ಧೈರ್ಯ ಗೆಡಬೇಡಿ. ನಿಮ್ಮ ವಿಶ್ವಾಸ, ನಿಮ್ಮ ಒಂದು, ನೀವು ಹೇಗೆ ಇರಿ ಪರವಾಗಿಲ್ಲ, ಆದರೆ ನೀವು ನಿಮ್ಮನ್ನು ಪ್ರೀತಿಸೋದನ್ನ ಕಲೀರಿ ಫಸ್ಟು, ನಿಮ್ಮನ್ನು ನೀವು ಗೌರವಿಸೋದನ್ನ ಕಲೀರಿ. ಆಗ ಬೇರೆಯವರಿಂದನೂ ನೀವು ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ಅದರಲ್ಲೊಂದು ಅರ್ಥ ಇರುತ್ತೆ ಅಲ್ವಾ? ಸೊ ಹಾಗಾಗಿ ನಿಮ್ಮ ಮೇಲೆ ನಂಬಿಕೆ ಇಟ್ಬಿಟ್ಟು ಈ ಒಂದು ಅನುಷ್ಠಾನನ ಮಾಡಿ. ಓಕೆ ಮೇಡಮ್, ನಾನು ಇವಾಗ ಮನೇಲಿದ್ದೀನಿ, ಓಕೆ ನಾನು ಮಾಡ್ತೀನಿ, ಯಾವ ಡಿಸ್ಟರ್ಬೆನ್ಸ್ ಇಲ್ದಾಗ್ಲೂ ನಾನು ಮಾಡ್ತೀನಿ ಅಂತ ನೀವು ಹೇಳ್ತೀರಾ, ಸರಿನಾ? ಆದರೆ ನಾವು ಇವಾಗ ಹೊರಗಡೆ ಇರ್ತೀವಿ, ನಮ್ಮ ಹತ್ರ ಯಾವುದೇ ಥರ ಕನ್ನಡಿ ಇರಲ್ಲ. ಸೊ ಆ ರೀತಿಯಲ್ಲಿ ನಾವು ಯಾವ ರೀತಿಯಲ್ಲಿ ನಾವು ಈ ಒಂದು ಅನುಷ್ಠಾನನ ಮಾಡಲಿಕ್ಕೆ ಆಗತ್ತೆ ಅಂತ ಹೇಳಿದ್ರೆ, ನೋಡಿ, ನಿಮ್ಮ ಆತ್ಮದ ಬಗ್ಗೆ ನಿಮಗೆ ಅರಿವಿದೆ ಅಲ್ವಾ? ನಿಮ್ಮ ಆತ್ಮವನ್ನು ನೀವೇನೇ ಇದು ಮಾಡಿದ್ರು ನಿಮಗೆ ಆತ್ಮಸಾಕ್ಷಿ ಅಂತ ಒಂದಿರುತ್ತೆ ಅಲ್ವಾ? ಯಾಕಂದರೆ ಎಲ್ಲರೂ ಒಂದು ಹೇಳ್ತಾರೆ, ನಿನ್ನ ಆತ್ಮಸಾಕ್ಷಿ ಅನ್ನೋದೊಂದಿದೆ ಅಲ್ವಾ ನಿನಗೆ, ಅದು ನಿನಗೆ ಸುಳ್ಳು ಹೇಳುತ್ತಾ, ನಿನಗೆ ಅದು ನಿಜ ನಿನಗೆ ಗೊತ್ತಿರುತ್ತಲ್ವ, ನಿನ್ನ ಆತ್ಮಸಾಕ್ಷಿ ನಿನಗೆ ಗೊತ್ತಿರುತ್ತಲ್ವಾ ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಕನ್ನಡಿನೇ ನಿಮ್ಮ ಆತ್ಮ. ನೀವು ಏನು ಯೋಚನೆ ಮಾಡ್ತಿರ್ತೀರೋ ಅದು ನಿಮಗೆ 1 to double ಅಷ್ಟು ನಿಮಗೆ ರಿಫ್ಲೆಕ್ಷನ್ಸ್ ಕೊಡ್ತಾ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಆತ್ಮಸಾಕ್ಷಿ ನಿಮಗೆ ಏನು, ನೀವು ಸತ್ಯ, ನೀವು ಕೇಳೋದ್ರಲ್ಲಿ ಸತ್ಯತೆ ಇದೆ ಅಂತ ಅಂದಮೇಲೆ ನೀವು ನಿಮ್ಮ ಆತ್ಮಸಾಕ್ಷಿ ನೀವೇನೇ ಕೆಟ್ಟದಾಗಿ ಕೇಳ್ಕೊಂಡ್ರು ಅದು ನಿಮಗೆ ವಿರುದ್ಧವಾಗೇ ಹೊಡೆಯುತ್ತೆ ಹೊರತು ಅದು ನಿಮಗೆ ನಿಜವಾಗಿ ಒಳ್ಳೆಯದನ್ನ ರೀತಿಯಲ್ಲಿ ನಿಮಗೆ ಜೀವನದಲ್ಲಿ ಬರೋದಿಲ್ಲ. ಸೊ ಹಾಗಾಗಿ ಮಿರರ್ ಮ್ಯಾನಿಫೆಸ್ಟೇಷನ್ ಮಾಡೋಬೇಕಾದ್ರೆ ತುಂಬ ಹುಷಾರಾಗಿ ಮಾಡಬೇಕು. ಏನೇ ಕೇಳ್ಕೊಳೋದಿದ್ರು ಆಗುವಂಥದ್ದನ್ನು ಹಾಗೇನೆ, ಕೆಟ್ಟದನ್ನು ಯಾವತ್ತೂ ಸಹ ಬಗ್ಗಿಸ್ಬೇಡಿ, ಯಾರಿಗೂ ಸಹ ಬಗ್ಗಿಸ್ಬೇಡಿ. ನಿಮ್ಮ ಜೀವನದಲ್ಲಿ ನಿಮಗೇನು ಒಳ್ಳೇದಾಗಬೇಕು ಅದನ್ನು ಮಾತ್ರನೇ ನೀವು ಅದನ್ನು ನಂಬಿಟ್ಟು ನೀವು ನಾನು ಹೇಳಿರೋ ರೀತಿಯಲ್ಲಿ ಮಾಡಬೇಕಾಗತ್ತೆ. ಈಗ ಬನ್ನಿ, ನಿಮ್ಮ ಮನೇಲಿ ಮಿರರ್ ಇಲ್ಲ, ನೀವು ಹೊರಗಡೆ ಇರಬೇಕಾದ್ರೆ ಆ ಟೈಮಲ್ಲಿ ನೀವು ಹೆಂಗೆ ಮಾಡಬೇಕು ಅಂತ ಹೇಳಿದ್ರೆ, ನೋಡಿ, ಒಂದು 2 ನಿಮಿಷ ನಿಮ್ಮ ಉಸಿರಾಟ ಕಣ್ಣು ಮುಚ್ಕೊಂಡು 2 ನಿಮಿಷ ಮೆಡಿಟೇಷನ್ ಮಾಡಿ. ಅಂದರೆ ನೋಡಿ, ನಿಮ್ಮ ಉಸಿರಾಟದ ಕಡೆ ಒಂದೆರಡು ನಿಮಿಷ ಗಮನವನ್ನು ಕೊಡಿ. ಕಣ್ಣು ಮುಚ್ಕೊಂಡು 2 ನಿಮಿಷ ಗಮನವನ್ನು ಕೊಟ್ಟು ಈಗ ನಿಮ್ಮ ಒಂದು ಇಮ್ಯಾಜಿನೇಷನಲ್ಲಿ ಒಂದು ಕನ್ನಡಿ, ಆಯಿತಾ, ನೀವು ಒಂದು ಪರಿಕಲ್ಪನೆಯನ್ನು ಮಾಡ್ಕೋಬೇಕಾಗತ್ತೆ. ಒಂದು ಕನ್ನಡಿ ಇದೆ ಅಂತ ಹೇಳಿ, ಓಕೆನಾ. ಆ ಕನ್ನಡಿಗೆ ನೀವು ಯಾವ ಫ್ರೇಮ್ನ ಹಾಕಬೇಕಾಗತ್ತೆ ಅಂತ ಹೇಳಿದ್ರೆ, ಒಂದು ನೋಡಿ ನೀಲಿ ಬಣ್ಣದ ಫ್ರೇಮ್ನ ಹಾಕಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಶನಿ ಬಣ್ಣನೂ ಸಹ ನೀಲಿ, ಅಂದರೆ ನಿಮ್ಮ ಕೆಟ್ಟ ದೃಷ್ಟಿಗಳು ನಿಮ್ಮ ಜೀವನದಲ್ಲಿ ಕೆಟ್ಟದ್ದೇನಿದೆ ಆ ಫ್ರೇಮ್, ಆ ಕನ್ನಡಿಗೆ ಅದೊಂದು ಫ್ರೇಮ್ ಅಟ್ರಾಕ್ಟ್ ಆಗಬೇಕು ಅಂತ ಹೇಳ್ಬಿಟ್ಟು ಫಸ್ಟಿಗೆ ನೀವು ಏನು ಮಾಡಿ, ಆ ಒಂದು ಕನ್ನಡಿಗೆ ಆ ಒಂದು ಫ್ರೇಮ್ನ ನೀವು ಹಾಕಿ, ಆಯಿತಾ. ನಿಮ್ಮ ಕನಸು ನೀವೇನು ಪರಿಕಲ್ಪನೆ ಮಾಡ್ಕೊತಾ ಇದ್ದೀರೋ ಆ ಒಂದು ಕನ್ನಡಿಗೆ ನೀವು ಆ ಫ್ರೇಮ್ನ ಹಾಕಿ, ಓಕೆನಾ. ಅದ್ರ ಮುಂದೆ ನೀವು ನಿಂತ್ಕೊಂಡಿದ್ದೀರಾ ಅಂತ ಹೇಳಿ ಪರಿಕಲ್ಪನೆ ಮಾಡ್ಕೊಳ್ಳಿ. ಆಗ ನೀವು ಹೇಳ್ತಾ ಹೋಗಿ, ನನಗೆ ಇಷ್ಟೊಂದು ಕಷ್ಟ ಇದೆ, ನನಗೆ ಇಷ್ಟೊಂದು ಇದಿದೆ, ನನಗೆ ಈ ಥರ ಜೀವನ ನನಗೆ ದಯವಿಟ್ಟು ಬೇಡ, ನನಗೆ ಯಾಕೆ ಈ ಥರ ಇಷ್ಟೊಂದು ಇದು ಮಾಡ್ತಾ ಇದ್ದೀರಾ, ನೀವು ಹೇಗೆ ಯಾವ ರೀತಿಯಲ್ಲಿ ದೇವ್ರ ಹತ್ರ ನೀವು ಕೇಳ್ಕೊತೀರಲ್ವ, ನನಗೆ ಯಾಕೆ ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದೀರಾ, ನಾನು ಏನೂ ಮಾಡಿಲ್ಲ, ನನಗೆ ಅದು ಬೇಕು ಅಂತ ಅನಿಸ್ತು, ಲೈಕ್ ಆ ಥರ ಎಲ್ಲ ಕೇಳ್ಕೊತೀರಲ್ವ, ನನಗೆ ಯಾಕೆ ಈ ಥರ ಜೀವನ, ನನಗೆ ತುಂಬ ಸಾಕಾಗೋಗಿದೆ, ಈ ಥರ ಎಲ್ಲ ನಿಮ್ದು ಏನಿದೆ ದುಃಖ ಅದನ್ನೆಲ್ಲ ನೀವು ಆ ಕನ್ನಡಿ ಮುಂದೆ ಹೇಳ್ಕೊತೀರಾ, ಓಕೆನಾ. ಹೇಳ್ಕೊಂಡ್ಮೇಲೆ ಮತ್ತೆ ಅದನ್ನೆಲ್ಲ ಹೇಳ್ಕೊಂಡು ನಿಮ್ಮ ದುಃಖನೆಲ್ಲ ಇದನ್ನು ಮಾಡ್ಕೊಂಡು 2 ನಿಮಿಷ ಆದಮೇಲೆ ಮತ್ತೆ ಏನು ಮಾಡಿ, ಆ ನೀಲಿ ಬಣ್ಣದ ಫ್ರೇಮನ್ನು ತೆಗೆದ್ಬಿಟ್ಟು ದೇವರು ನಿಮಗೆ ನಿಮ್ಮ ಪರಿಕಲ್ಪನೆಯಲ್ಲಿ ದೇವರು ನಿಮಗೆ ಅದನ್ನೆಲ್ಲ ಕೇಳಿಸ್ಕೊಂಡು ದೇವ್ರು ನಿಮಗೆ ಏನಂತ, ಓಕೆ ಇವರು ತುಂಬ ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ದೇವ್ರು ನಿಮಗೆ ಏನು ಮಾಡ್ತಾರೆ, ನಿಮ್ಮ ಪರಿಕಲ್ಪನೆಯಲ್ಲಿ ದೇವರು ಆ ಫ್ರೇಮ್ನ ಚೇಂಜ್ ಮಾಡಿದ್ದಾರೆ. ಈಗ ಚೇಂಜ್ ಮಾಡಿದ್ದಾರೆ. ಯಾವ ಬಣ್ಣಕ್ಕೆ ಚೇಂಜ್ ಮಾಡಿದ್ದಾರೆ ಅಂದರೆ ಬಿಳಿ ಬಣ್ಣ, ಶುಭ್ರ ಬಣ್ಣಕ್ಕೆ ನಿಮಗೆ ಚೇಂಜ್ ಮಾಡಿದ್ದಾರೆ, ಸರಿನಾ? ಸೊ ಬಿಳಿ ಬಣ್ಣ ಅಂತ ಹೇಳಿದ್ರೆ ನಿಮ್ಮ ಜೀವನ ಫುಲ್ ಚೇಂಜ್ ಆಗಿದೆ ಅಂತ ಹೇಳಿ ದೇವರು ನಿಮಗೆ ತುಂಬಾನೇ ಇವಾಗ ಚೇಂಜ್ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಕಷ್ಟಗಳನ್ನೆಲ್ಲ ಕೇಳಿ ಓಕೆ ಇವಾಗ ನಿನಗೆ ಒಳ್ಳೇದಾಗತ್ತೆ ಅಂತ ಹೇಳಿ, ಇವಾಗ ನಾನೆಲ್ಲ ನಿನಗೆ ಒಳ್ಳೇದನ್ನ ಮಾಡಿದ್ದೀನಿ, ನಿನ್ನ ಕಷ್ಟಗಳ ಏನಿದೆ ಚೌಕಟ್ಟನ್ನ ಅದನ್ನು ನಾನು ತೆಗ್ದಿದ್ದೀನಿ ಅಂತ ಹೇಳಿ ಆ ನೀಲಿ ಬಣ್ಣದ ಫ್ರೇಮ್ನ ತೆಗ್ದಿರ್ತಾರೆ, ಓಕೆನಾ. ತೆಗೆದ್ಬಿಟ್ಟು ವೈಟ್ ಫ್ರೇಮ್ ಅಂದರೆ ಬಿಳಿ ಬಣ್ಣದ ಫ್ರೇಮ್ನ ಹಾಕ್ತಾರೆ. ಆಗ ಆ ಕನ್ನಡಿ ಮುಂದೆ ನೀವು ನಿಂತ್ಕೊಂಡು ಏನು ಹೇಳಬೇಕು, ದೇವ್ರೇ ನನಗೆ ನನ್ನ ಕಷ್ಟಗಳಿಂದ ಹೊರಗಡೆ ಬಂದಿದ್ದಕ್ಕೆ ನಿನಗೆ ತುಂಬ ಹೃದಯದ ಧನ್ಯವಾದಗಳು, ನನಗೆ ಇವತ್ತು ಸಕಲ ಐಶ್ವರ್ಯ ಆರೋಗ್ಯ ಎಲ್ಲವನ್ನು ಕೊಡ್ತಾ ಇರೋದಕ್ಕೆ ನಿನಗೆ ತುಂಬ ಹೃದಯದ ಧನ್ಯವಾದಗಳು. ನಾನು ಇಷ್ಟೊಂದು ಸಾಲ ಮಾಡ್ಕೊಂಡಿದ್ದೆ ನನ್ನ ಜೀವನದಲ್ಲಿ, ನನಗೆ ಬದುಕೋ ಆಸೆನೇ ಇರಲಿಲ್ಲ, ಆದರೆ ಇವತ್ತು ನಾನು ಎಲ್ಲದರಿಂದನೂ ನನ್ನನ್ನು ಕಾಪಾಡಿದ್ದಕ್ಕೆ ನನಗೆ ತುಂಬ ಹೃದಯ ಧನ್ಯವಾದಗಳು. ನಾನು ಇಂದಿನಿಂದ ತುಂಬ ಖುಷಿಯಾಗಿದ್ದೀನಿ, ನಾನು ಆರೋಗ್ಯವಾಗಿದ್ದೀನಿ, ನಾನು ಶ್ರೀಮಂತನಾಗಿದ್ದೇನೆ. I am rich, I am wealthy, so I am healthy.
I am healthy person. So ಈ ಥರ I love you, I love you universe, ಈ ಥರ ನೀವು ಮ್ಯಾನಿಫೆಸ್ಟೇಷನ್ನ ಮಾಡ್ಕೋಬೇಕು. ಈ ಥರ ನೀವು ಕೇಳ್ಕೊಂಡಾಗ ಅದನ್ನು ಸಹ ನಿಮಗೆ ಕನ್ನಡಿ ಇಲ್ದಲೇ ನಿಮ್ಮ ಮಾನಸಿಕವಾಗಿ ನೀವು ಅದನ್ನು ಪರಿಕಲ್ಪನೆಯನ್ನು ಮಾಡಿ ಸಹ ಈ ಒಂದು ಅನುಷ್ಠಾನನ ನೀವು ಮಾಡ್ಬೋದು, ಸರಿನಾ? ಇದನ್ನು ನೀವು ಮಾಡಿ ನೋಡಿ, ನಿಜವಾಗ್ಲೂ ಸಹ ನಿಮ್ಮ ಜೀವನದಲ್ಲಿ ಕ್ರಮೇಣವಾಗಿ ನಿಮ್ಮ ಜೀವನದಲ್ಲಿ ನೀವು ತುಂಬಾ ಪವರ್ಫುಲ್ ಆಗಿರೋ ಒಂದು ಮ್ಯಾನಿಫೆಸ್ಟೇಷನ್, ಸರಿನಾ? ಯಾಕಂದರೆ ನಿಮ್ಮ ಮುಖ ನಿಮಗೆ ಸುಳ್ಳು ಹೇಳಲ್ಲ, ನಿಮ್ಮ ಭಾವನೆಗಳು ನಿಮ್ಮ ಸುಳ್ಳು ಹೇಳಲ್ಲ, ನೀವೇನೇ ಸುಳ್ಳು ಹೇಳಿದ್ರು ನಿಮ್ಮ ಆತ್ಮಸಾಕ್ಷಿ ಅನ್ನೋದು ನಿಮಗೆ ಸುಳ್ಳು ಹೇಳೋದೇ ಇಲ್ಲ. ಸೊ ಹಾಗಾಗಿ ನೋಡಿ, ಹಿಂದಿನ ಕಾಲದಲ್ಲೆಲ್ಲ ಏನು ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದಾಗಲಿ ಏನೇ ಮಾಡೋದಾಗಲಿ ಸ್ವಲ್ಪ ಈ ಕನ್ನಡಿಗಳಲ್ಲಿ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ರಂತೆ. ಸೊ ಹಾಗಾಗಿ ಕನ್ನಡಿ ಅನ್ನೋದು ತುಂಬಾ ಪವರ್ಫುಲ್. ನೀವು ಅದ್ರ ಮುಂದೆ ನಿಂತ್ಕೊಂಡು ತುಂಬಾ ನೆಗೆಟಿವ್ ಆಗಿ ಮಾತಾಡಬಾರ್ದು, ನೆಗೆಟಿವ್ ಥಿಂಕಿಂಗ್ಸ್ನ ಮಾಡಬಾರ್ದು, ಸರಿನಾ? ಆಗೋದಿಲ್ಲ, ನನ್ನ ಕೈಯಲ್ಲಿ ಆಗೋದಿಲ್ಲ, ಆ ಥರ ಎಲ್ಲ ನೀವು ಮಾತಾಡಬಾರ್ದು. ಆಮೇಲೆ ನೀವೇನೋ ಚೆನ್ನಾಗಿಲ್ಲದ್ರು ಇವತ್ತು ನಾನು ಚೆನ್ನಾಗೇ ಕಾಣಿಸ್ತಿಲ್ಲ, ಇವತ್ತು ಯಾಕೋ ನನ್ನ ದಿನ ಚೆನ್ನಾಗಿಲ್ಲ ಅನಿಸುತ್ತೆ, ಈ ಥರ ಎಲ್ಲ ನೀವು ಕನ್ನಡಿ ಮುಂದೆ ಮಾತಾಡಿದ್ರೆ ನೀವೇನು ಅಂದ್ಕೊತೀರೋ ಅದಕ್ಕಿಂತ ಎರಡರಷ್ಟು ಮೂರು ಪಟ್ಟಷ್ಟು ನಿಮಗೆ ಕೊಡುತ್ತಂತೆ, ಓಕೆನಾ? ನೀವೇನು ಕೇಳ್ತೀರೋ, ನೀವೇನು ಅಂದ್ಕೊತೀರೋ, ಮನಸ್ಸಲ್ಲಿ ದೃಢತೆಯಿಂದ ಏನು ಅಂದ್ಕೊತೀರೋ ಅದನ್ನು 2ರಿಂದ 3 ಪಟ್ಟಷ್ಟು ಸ್ಟ್ರಾಂಗ್ ಮಾಡುತ್ತಂತೆ. ಸೊ ಹಾಗಾಗಿ ನೀವು ಯಾವತ್ತೂ ಪಾಸಿಟಿವಿಟಿಯಿಂದ ಇರಿ, ಓಕೆನಾ? ಯಾವ ವಿಷಯದಲ್ಲೂ ಸಹ ಪಾಸಿಟಿವಿಟಿಯಾಗಿರಿ, ನಿಮ್ಮ ಜೀವನದಲ್ಲಿ ಎಲ್ಲದನ್ನೂ ಸಹ ಪಾಸಿಟಿವ್ ಆಗುತ್ತೆ. ಈ ಅನುಷ್ಠಾನನ ಮಾಡಿ, ಹಾಗೆ ನಿಮಗೆ ಏನು ಅನಿಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಹಾಗೆ ಆಲ್ರೆಡಿ ಮಾಡಿದರೆ ಅದ್ರ ಬಗ್ಗೆನೂ ಸಹ ನಿಮ್ಮ ಅನಿಸಿಕೆ ಅಥವಾ ನಿಮ್ಮ ಎಕ್ಸ್ಪೀರಿಯನ್ಸ್, ನಿಮ್ಮ ಅನುಭವನ ನನಗೆ ಮೆಸೇಜ್ ಮಾಡಿ ತಿಳಿಸಿ, ನಾನು ಸಹ ತಿಳ್ಕೊಬೇಕಾಗತ್ತೆ, ಓಕೆನಾ? ಹಾಗೆ ನಾನು ಹೇಳುತ್ತಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ಇನ್ನೇನಾದರೂ ನಿಮಗೆ ಮಾಹಿತಿ ಬೇಕಾಗಿದ್ದಲ್ಲಿ ಮ್ಯಾನಿಫೆಸ್ಟೇಷನ್ ಬಗ್ಗೆ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಸ್ಕೀಮ್ಸ್ಗಳ ಬಗ್ಗೆ ಆಗಿರ್ಬೋದು, ಯಾವುದೇ ನಿಮಗೆ ಮಾಹಿತಿ ಯಾವುದೇ ವಿಷಯದ ಬಗ್ಗೆ ನೀವು ತಿಳ್ಕೊಬೇಕಾಗಿದ್ದಲ್ಲಿ ಅಥವಾ ಸ್ಕಾಲರ್ಶಿಪ್ಸ್ಗಳ ಬಗ್ಗೆ ಆಗಿರ್ಬೋದು, ಯಾವ ಮಾಹಿತಿ ಬೇಕಾಗಿದ್ದರೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೋಸ್ಕರ ನಾನು ಆ ಒಂದು ವಿಷಯನ ನಿಮ್ಮ ಮುಂದೆ ತರಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ವೀಕ್ಷಕರೇ. ಓಕೆ, ಹೀಗೆ ನಿಮ್ಮ ಸಹಕಾರ ಹೀಗೆ ನನ್ನ ಚಾನಲ್ ಮೇಲೆ ಇರಲಿ, ನಮ್ಮ ಮೇಲೆ ಇರಲಿ. ಧನ್ಯವಾದಗಳು ವೀಕ್ಷಕರೇ.